Hi, hello, welcome to my YouTube channel. ತುಂಬ ದಿನ ಆದಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ, ಸೊ ಕ್ಷಮೆ ಇರಲಿ ಎಲ್ಲರಿಗೂ. ಇದು ನನ್ನ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಒಂದು ದೇವ್ರ ವಿಡಿಯೋಯಿಂದ ಶುರು ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಸೊ ಆದ್ದರಿಂದ ಒಳ್ಳೆ ಟೈಮು. ನಮ್ಮ ಬಾಗಲಗುಂಟೆ ಮಾರಮ್ಮ ಜಾತ್ರೆ ಈಗಲೇ ಶುರುವಾಗಿದ್ದು, ಸೊ ಅಲ್ಲಿಂದಲೇ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡ್ಬೋದು ನಾವು ರೀಚ್ ಆಗೋಷ್ಟರಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂತ ನೋಡಿ. ಸಾವಿರಾರು ಜನ ಸೇರಿದ್ದಾರೆ. ಇನ್ನು ಈಗ ಟೈಮ್ 8:30, 8:30ಗೆ ಎಷ್ಟು ಜನ ಇದ್ದಾರೆ. ಇನ್ನು ಮೇಯ್ನ್ ಪ್ರೋಗ್ರಾಮ್ 12:30 ಅಷ್ಟರಲ್ಲಿ ಲಕ್ಷಾಂತರ ಜನ ಸೇರ್ತಾರೆ. ಸೊ ನೋಡ್ಬೋದು, ಬಾಗಲಗುಂಟೆಯಲ್ಲಿ ಮಾರಮ್ಮ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿರೋ ರಾಮ ಟೆಂಪಲಿಂದ ಈ ಜಾತ್ರೆ ಶುರುವಾಗುತ್ತೆ. ಅದೇ ಮೇಯ್ನ್ ಸ್ಪಾಟು. ರಾಮ ಟೆಂಪಲಿಂದ ಕೂಗಳತೆ ದೂರದಲ್ಲಿರೋ ಈ ಜಾಗದಿಂದ ದೇವಿ ಮೆರವಣಿಗೆ ಶುರುವಾಗುತ್ತೆ. ನೋಡ್ಬೋದು, ತಾಯಿ ಹೊರಗಡೆ ಬರ್ತಾ ಇದ್ದಾರೆ. ಭಕ್ತರೆಲ್ಲ ಕಾಯ್ತಾ ಕೂತಿರ್ತಾರೆ ದರ್ಶನಕ್ಕೋಸ್ಕರ. ಇಲ್ಲಿಂದ ಶುರುವಾಗೋ ಈ ಜಾತ್ರೆ ಬಾಗಲಗುಂಟೆ ರಾಜಬೀದಿಗಳಲ್ಲೆಲ್ಲ ನಡೆದು ಲಾಸ್ಟಲ್ಲಿ ದೇವಸ್ಥಾನದಲ್ಲಿ ಕೊಂಡ ಹೊಚ್ಚೋದ್ರಿಂದ ಇವತ್ತು ಮುಗಿಯುತ್ತೆ. ಸೊ ಈ ಜಾತ್ರೆ 3 ದಿನ ಮೇಯ್ನ್ ಆಗಿರೋದ್ರಿಂದ ಮೊದಲನೇ ದಿನ ಕುರ್ಜಿ ನೆಟ್ಟೋದು, ಎರಡನೇ ದಿನ ಕೊಂಡ ಹಾಯೋದು, ಮತ್ತು ಮೂರನೇ ದಿನ ಬಾಯಿ ಬೀಗ ಹಾಕೋದು ಅಂತ ಕರೀತಾರೆ. ಅಲ್ಲಿಗೆ ಮುಗಿಯುತ್ತೆ. ನೋಡ್ತಾ ಇರ್ಬೋದು, ಮೆರವಣಿಗೆ ಶುರುವಾಗಿದೆ. ಸೊ ಇಲ್ಲಿಂದ ಮುಂದೆ ಹೋಗ್ತಾ ನಮ್ಮ ಬೇರೆ ಬೇರೆ ರೋಡ್ಗಳಲ್ಲಿ, ರಾಜಬೀದಿಗಳಲ್ಲಿ ಈ ಮೆರವಣಿಗೆ ಹೀಗೆ ಮುಂದುವರಿಯುತ್ತೆ. ಅದನ್ನು ನೋಡೋಕ್ಕೆ ಒಂದು ಸಂತೋಷ. ಸೊ ಇದ್ರ ಮಧ್ಯೆ ನಮ್ಮದೊಂದು ಹಳೆ ಬ್ಯಾಚ್ ಬೇರೆ ಸಿಕ್ತು. ಅವ್ರ ಜೊತೆ ಎಲ್ಲ ಎಂಜಾಯ್ ಮಾಡ್ಕೊತ ಇನ್ನೇನು ಹೊರಡೋಣ ಟೈಮಲ್ಲಿ ಆ ಮೂಮೆಂಟ್ ಬಂದೇ ಬಿಡ್ತು. ರಾತ್ರಿ 12:30, 12:45 ಆಯಿತು. ಈ ಟೈಮಲ್ಲಿ ಕೊಂಡ ಹೊತ್ಸೋ ಅಂತ ಪ್ರೋಗ್ರಾಮ್ ಶುರುವಾಯಿತು. ನೋಡ್ತಾ ಇರ್ಬೋದು ಎಷ್ಟು ಜನ ಅಲ್ಲಿ ಬೆಂಕಿ ದಗ ದಗ ಉರಿತಾ ಇದ್ರು ಬಿಡ್ತಾ ಇಲ್ಲ, ಅದ್ರ ಹತ್ರನೇ ಹೋಗ್ತಾ ಇದ್ದಾರೆ. ತಮ್ಮ ಕೈಯಿಂದ ಒಂದೊಂದೇ ಸೌದೆ ಹಾಕಬೇಕು. ಆ ಕೊಂಡ ಉರ್ಸೋದ್ರಲ್ಲಿ ತಮಗೂ ಏನಾದರೂ ಸೇವೆ ಮಾಡೋಣ ತಾಯಿಗೆ ಅಂತ ಕಾಯ್ತಾ ಲಕ್ಷಾಂತರ ಜನ ಯಾರನ್ನೂ ಲೆಕ್ಕ ಮಾಡ್ತಾ ಇಲ್ಲ, ಪೊಲೀಸವ್ರನ್ನೂ ಲೆಕ್ಕ ತಗೊತಾ ಇಲ್ಲ, ನುಗ್ಗುತ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಜನ ಬರ್ತಾ ಇದ್ದಾರೆ ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿರೋ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಿಂಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಇದಕ್ಕಿಂತ ಚೆನ್ನಾಗಿರೋ ಕಂಟೆಂಟ್ಸ್ನ ಇನ್ನೂ ತೊಗೊಂಬರ್ತಾ ಇರ್ತೀನಿ. So keep supporting.
ಸೊ ಫೈನಲಿ ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care, bye.